ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಅಥಣಿ ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಬೆಳೀತಾ ಇರುವಂತಹ ಜನಸಂಖ್ಯೆ ಹಾಗೂ ಜನದಟ್ಟಣೆಯಿಂದ ಅಥಣಿಯ ಜನತೆಯು ಹೈರಾಣಾಗಿದ್ದಾರೆ. ಇಮ್ತಿಯಾಜ್ ಹಿಪ್ಪರಗಿ ಜೆಡಿಎಸ್ ಕಾರ್ಯಕರ್ತ ಅಥಣಿ ಮಾತನಾಡ್ತಾ ಇದ್ರೆ, ಮಾಧ್ಯಮ ಹಾಗೂ ಪತ್ರಿಕಾದವರ ಜೊತೆ ಅನಂತಪುರ ಸರ್ಕಲ್ನಿಂದ ಹಿಡ್ಕೊಂಡು ಹಳ್ಳಾಳ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಹೀಗೆ ಸಿದ್ದೇಶ್ವರ ದೇವಸ್ಥಾನ ಹತ್ತಿರ ಹೋಗುವವರೆಗೆ ಜನಸಾಮಾನ್ಯರ ದ್ವಿಚಕ್ರ ವಾಹನಗಳು ಮತ್ತು ಸರಕು ವಾಹನಗಳು ಹಾಗೆ ಇತ್ಯಾದಿ ವಾಹನಗಳು ಇಲ್ಲಿ ಒಂದು ರಸ್ತೆಯಿಂದ ಹಾದಾಡುವುದರಿಂದಾಗಿ ಹಳ್ಯಾಳ ಸರ್ಕಲ್ ಮತ್ತು ಅಂಬೇಡ್ಕರ್ ಸರ್ಕಲ್ನಿಂದ ತುಂಬಾ ಜನದಟ್ಟಣೆ ಉಂಟಾಗ್ತಾ ಇತ್ತು. ಟ್ರಾಫಿಕ್ ಸಮಸ್ಯೆ ಸರ್ಕಲ್ನಲ್ಲಿ ಸಿಗ್ನಲ್ ರೈಟ್ ಲೋಡ್ ಒಂದು light road break traffic police ಇಲಾಖೆ ಟ್ರಾಫಿಕ್ ನಿಯಂತ್ರಣಕ್ಕೆ ಯಾವುದೇ ವ್ಯವಸ್ಥೆ ಬೈಪಾಸ್ ರಸ್ತೆ ನಿರ್ಮಾಣ ಮಾಡಬಲ್ಲದು. ಈ ಒಂದು ಜನದಟ್ಟಣೆಯಲ್ಲಿ ಹಳ್ಯಾಳ ಒಂದು ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಎಲ್ಲ ತುಂಬಾ ಜನದಟ್ಟಣೆ ಇರುವುದರಿಂದಾಗಿ ತಾವು ನೋಡಬಹುದು. ಈ ಒಂದು ಜನದಟ್ಟಣೆಯಲ್ಲಿ ಅಂಬೇಡ್ಕರ್ ಸರ್ಕಲ್ನಿಂದ ನಂದಗಾಂವ್ ಪಂಪ್ದವರೆಗೆ ಹಾಗೂ ಅಂಬೇಡ್ಕರ್ ಸರ್ಕಲ್ನಿಂದ ಹಳ್ಯಾಳ ಸರ್ಕಲ್ವರೆಗೆ ತಾವು ಜನದಟ್ಟಣೆಯನ್ನ ಕಾಣಬಹುದು ವೀಕ್ಷಕರೇ. ಈ ಒಂದು ಜನದಟ್ಟಣೆಯಿಂದ ಕಡಿಮೆ ಮಾಡಲು ಅನಂತಪುರ ಸರ್ಕಲ್ದಿಂದ ಸಿದ್ದೇಶ್ವರ ದೇವಸ್ಥಾನದವರೆಗೆ ಬೈಪಾಸ್ ರಸ್ತೆ ಏನು ಭಗೀರಥಿ ಹಳ್ಳಿ ಕಾಮಗಾರಿಯಲ್ಲಿ ಹತ್ತು ಕೋಟಿ ಅನುದಾನವನ್ನ ಮಾನ್ಯ ಶಾಸಕರು ತಂದಿದ್ರೂ ಸಹ ಒಂದು ಕಾಮಗಾರಿ ಇನ್ನೂ ಕುಂಠಿತವಾಗಿಯೇ ಇದೆ. ಈ ಒಂದು ಕಾಮಗಾರಿಯಲ್ಲಿ ಆ ರಸ್ತೆ ಕಾಮಗಾರಿಯನ್ನ ದುರಸ್ತಿ ಮಾಡಿ ಈ ಈಗಿರುವಂತಹ ರಸ್ತೆಯಲ್ಲಿ ಸುಮಾರು ಗುಂಡಿಗಳು ಹಾಗೂ ರಸ್ತೆಯ ಸಂಪೂರ್ಣ ಕೆಟ್ಟಿದ್ದು ಅದನ್ನು ದುರಸ್ತಿ ಮಾಡಿ ಆ ಒಂದು ರಸ್ತೆಯ ಮಾರ್ಗವಾಗಿ ಪ್ರತಿಯೊಬ್ಬರಿಗೆ ಹಾದಾಡ ಹಾದು ಹೋಗಲು ಅನುಕೂಲ ಮಾಡಿಕೊಟ್ಟಿದ ಕೊಟ್ಟಿದ್ದಾದಲ್ಲಿ ಅಥಣಿಯ ಹಳ್ಯಾಳ ಒಂದು ಸರ್ಕಲ್ ಮತ್ತು ಅಂಬೇಡ್ಕರ್ ಸರ್ಕಲ್ ಜನದಟ್ಟಣೆಯನ್ನು ಕಡಿಮೆ ಮಾಡುವುದರಲ್ಲಿ ಸಂದೇಹವಿಲ್ಲ. ಈ ಒಂದು ಸರ್ಕಲ್ ಒಂದು ಕಾರ್ಯದಲ್ಲಿ ಮಾನ್ಯ ಶಾಸಕರು, ಸಂಬಂಧಪಟ್ಟಂತಹ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ರಾಜ್ಯ ಸರ್ಕಾರ ಈ ಒಂದು ಕಾರ್ಯಕ್ಕೆ ಬೇಗನೆ ಚಾಲನೆ ನೀಡಿ ಅಥಣಿ ನಗರದಲ್ಲಿ ಉಂಟಾಗ್ತಾ ಇರುವಂತಹ ಜನದಟ್ಟಣೆಯನ್ನ ಕಡಿಮೆ ಮಾಡಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಏನಾದರೂ ಕೂಡ ತಾಲೂಕಿನ ಅಭಿವೃದ್ಧಿಗೆ ಗಮನ ಹರಿಸ್ತಾರೋ ಅಥವಾ ಸಂಬಂಧಪಟ್ಟಂತಹ ಪುರಸಭೆ, ತಾಲೂಕು ಆಡಳಿತ, ಜಿಲ್ಲಾಡಳಿತ, ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ರಾಷ್ಟ್ರಪತಿಗಳು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿಗಳು ಅಥಣಿ ಟ್ರಾಫಿಕ್ ಸಮಸ್ಯೆ ಅಥಣಿಯ ಅಭಿವೃದ್ಧಿಗೆ ಮುಂದಾಗ್ತಾರ ಅಥವಾ ಯಥಾಸ್ಥಿತಿಯಲ್ಲಿ ಮುಂದುವರಿತಾ ಅಂತ ಕಾದು ನೋಡಬೇಕಾಗಿದೆ. ವರದಿ ಮಹೇಶ್ ಶರ್ಮಾ.
ಅಥಣಿಯ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಈ ಮೂಲಕ ತಮ್ಮಲ್ಲಿ ತಿಳಿಸುವುದೇನೆಂದರೆ, ವಿನಂತಿಸುವುದೇನೆಂದರೆ, ಅಥಣಿಯಲ್ಲಿ ಸುಮಾರು ಬಹಳಷ್ಟು ಜನದಟ್ಟಣೆ ಆಗುತ್ತಿದ್ದು, ಅಥಣಿಯ ನಗರದ ಹಳ್ಯಾಳ ಸರ್ಕಲ್ ಇರ್ಬೋದು, ಅಂಬೇಡ್ಕರ್ ಸರ್ಕಲ್ ಇರ್ಬೋದು, ಇಲ್ಲಿ ಎಲ್ಲ ವಾಹನಗಳು ಈ ಮಾರ್ಗವಾಗಿ ಹಾದು ಹೋಗೋದ್ರಿಂದ ದ್ವಿಚಕ್ರ ವಾಹನಗಳು, ತ್ರಿಚಕ್ರ ವಾಹನಗಳು, ನಾಲ್ಕು ಚಕ್ರ ವಾಹನಗಳು, ಸರಕು ವಾಹನಗಳು, ಹೀಗೆ ಹತ್ತು ಹಲವಾರು ವಾಹನಗಳು ಈ ಒಂದು ರಸ್ತೆ ಮುಖಾಂತರ ಹಾದು ಹೋಗೋದ್ರಿಂದ ಈ ಒಂದು ರಸ್ತೆಯನ್ನು ಜನಸಾಮಾನ್ಯರು ನಡೆದಾಡಿಕೊಂಡು ಹೋಗುವಂಥ ಜನರು ಈ ರಸ್ತೆಯನ್ನು ದಾಟುವುದು ತುಂಬ ಕಷ್ಟಕರವಾಗಿದೆ. ಈ ಒಂದು ಈ ಒಂದು ರಸ್ತೆಯನ್ನು ರಸ್ತೆಯನ್ನು ದಾಟುವುದು ತುಂಬ ಕಷ್ಟಕರವಾಗಿದೆ. ಈ ಒಂದು ಈ ಒಂದು ರಸ್ತೆಯನ್ನು ನಡೆದಾಡಿಕೊಂಡು ಹೋಗುವಂಥ ಜನರು ದಾಟಿದ್ದ ಆದರೆ ಅವರು ಮತ್ತೊಮ್ಮೆ ಪುನರ್ಜನ್ಮವನ್ನು ಪಡೆದಂತೆ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಒಂದು ರಸ್ತೆಯಲ್ಲಿ ತುಂಬ ಅಪಘಾತಗಳು ಆಗುತ್ತಿದ್ದನ್ನು ನಾವು ಕಂಡಿದ್ದೇವೆ ಬಂಧುಗಳೇ. ಈ ಒಂದು ಜನದಟ್ಟಣೆಯನ್ನು ತಪ್ಪಿಸಲು ಮಾನ್ಯ ಶಾಸಕರು ಅನಂತಪುರ ಸರ್ಕಲ್ದಿಂದ ಸಿದ್ದೇಶ್ವರ ದೇವಸ್ಥಾನದವರೆಗೆ ಇರತಕ್ಕಂಥ ಬೈಪಾಸ್ ರಸ್ತೆ ಏನು ತಾವು ಭಾಗೀರಥಿ ಹಳ್ಳ ಅಂತ ಅಭಿವೃದ್ಧಿ ಕಾಮಗಾರಿಗೆ ಏನು ಹತ್ತು ಕೋಟಿ ರೂಪಾಯಿಯನ್ನು ತಾವು ತಂದಿದ್ದೀರಿ, ಆ ಅಭಿವೃದ್ಧಿ ಕಾಮಿಯು ಕಾಮಗಾರಿಯು ಇನ್ನೂ ಕುಂಠಿತವಾಗಿದೆ. ದಯಮಾಡಿ ಆ ಅನಂತಪುರ್ ಸರ್ಕಲ್ದಿಂದ ಹಿಡ್ಕೊಂಡು ಸಿದ್ದೇಶ್ವರ ದೇವಸ್ಥಾನದವರೆಗೆ ಬೈಪಾಸ್ ರಸ್ತೆ, ಭಾಗೀರಥಿ ಹಳ್ಳ ಈ ಕಾಮಗಾರಿಯನ್ನು ಸಂಪೂರ್ಣಗೊಳಿಸಿ ಆ ಒಂದು ರಸ್ತೆಯಲ್ಲಿ ಸುಮಾರು ಗುಂಡಿಗಳು ಹಾಗೂ ರಸ್ತೆಯು ಸಂಪೂರ್ಣ ಕೆಟ್ಟಿದ್ದು, ಆ ರಸ್ತೆಯನ್ನು ಸುಧಾರಣೆ ಮಾಡಿ ಆ ರಸ್ತೆಯನ್ನು ಆ ರಸ್ತೆಯ ಮುಖಾಂತರ ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೆ ಹಾದಾಡಲು, ಸಂಚರಿಸಲು ಅವಕಾಶವನ್ನು ಕಲ್ಪಿಸದೇ ಆದಲ್ಲಿ ಅವರು ಹಳ್ಯಾಳ ಸರ್ಕಲ್ ಹಾಗೂ ಅಂಬೇಡ್ಕರ್ ಸರ್ಕಲ್ಗೆ ಬರುವಂಥ ಅನಿವಾರ್ಯತೆ ಅವರಿಗೆ ಬರುವುದಿಲ್ಲ. ಈ ಒಂದು ರಸ್ತೆಯ ಮುಖಾಂತರ ನಾವು ಸಂಚರಿಸಲು ಅನುಕೂಲ ಮಾಡಿಕೊಟ್ಟಿದ್ದಾದಲ್ಲಿ ಅಥಣಿಯ ಜನದಟ್ಟಣೆಯನ್ನು ಕಡಿಮೆ ಮಾಡುವಲ್ಲಿ ಸ್ವಲ್ಪ ಆದರೂ ಕಡಿಮೆ ಆಗ್ತದ ಅನ್ನುವಂಥದ್ದು ಅನಿಸಿಕೆ ನನ್ನದಿದೆ ಬಂಧುಗಳೇ. ಅದಕ್ಕಾಗಿ ಮಾನ್ಯ ಶಾಸಕರು ಭಾಗೀರಥಿ ಹಳ್ಳ.